ನಾವೇನು ಮುಸಲ್ಮಾನರಿಗೂ ವಿರೋಧಿಗಳಲ್ಲ, ಕ್ರಿಶ್ಚಿಯನ್ಗೂ ವಿರೋಧಿಗಳಲ್ಲ. ಅವ್ರವ್ರಿಗೆ ಇಷ್ಟ ಬಂದಿದ್ದು ದೇವ್ರಿಗೆ ಅವ್ರು ಪೂಜೆ ಮಾಡ್ಲಿ. ಆದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಒಂದೂವರೆ ಕೋಟಿ ದಲಿತ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅಪಮಾನ ಮಾಡಿ ನಮ್ಮ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮತ್ತೆ ಈ ಆಯೋಗಕ್ಕೆ ನಾವು ಎಚ್ಚರಿಕೆಯನ್ನು ಕೊಡಬೇಕು. ಇವತ್ತು ಯಾವುದೇ ಪೂರ್ವ ತಯಾರಿ ಇಲ್ಲದೆ, ಯಾವುದೇ ಟ್ರೈನಿಂಗ್ ಇಲ್ಲದೆ ಇವತ್ತು ಜಿಲ್ಲೆಗಳಲ್ಲಿ ಏನು ಇವರು ಜಾತಿ ಗಣತಿ ಮಾಡೋದಕ್ಕೆ ಹೋಗಿದ್ದಾರೆ, ಅದು ಕುಂಠಿತ ರೀತಿಯಲ್ಲಿ ನಡೀತಾ ಇರೋದ್ರಿಂದ ನಾವು ಈ ಬೋವಿ, ಬಂಜಾರ, ವಾಲ್ಮೀಕಿ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಮಾಲ, ಮಾದಿಗ ಎಲ್ಲಾ ಕಮ್ಯುನಿಟಿಯವರು ಒಂದಾಗಿ ಇವ್ರೇನು ಸಮೀಕ್ಷೆ ಮಾಡೋದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದಾರೆ, ಅಲ್ಲಿ ಕಪ್ಪು ಬಾವುಟ ಹಾರಿಸೋದ್ರ ಮುಖಾಂತರ ಗೋ ಬ್ಯಾಕ್ ಅಂತೇಳಿ ನಾವು ಚಳುವಳಿಗಳನ್ನ, ಹೋರಾಟಗಳನ್ನ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀರಿ. ಮತ್ತೆ ಆಯೋಗದ ಅಧ್ಯಕ್ಷರು ಸಂಜೆ ಐದು ಗಂಟೆ ಅಥವಾ ಆರು ಗಂಟೆವರೆಗೂ ನನ್ಗೊಂದು ಮೀಟಿಂಗ್ ಕೊಡ, ಟೈಮ್ ಕೊಡಿ, ನಾವು ಆರು ಗಂಟೆ ಒಳಗಡೆ ಒಂದು ತುರ್ತು ಸಭೆ ಕರೆದು ಇದನ್ನ ನಾವು ಕೈ ಬಿಡೋದ ಏನ್ ಮಾಡೋದು ಅಂತ ಹೇಳಿ ತೀರ್ಮಾನ ತಗೊಂತೀರಿ, ಅದು ನನ್ನ ಕೈಯಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಇವತ್ತು ಆರು ಗಂಟೆವರೆಗೂ ಅವ್ರಿಗೆ ಟೈಮ್ ಕೊಟ್ಟು ಅವರು ಇದಕ್ಕೆ ಸರಿಯಾದ ರೀತಿಯಂತೆ ಸ್ಪಂದಿಸದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಆಯೋಗದ ಅಧ್ಯಕ್ಷರ ಕಚೇರಿ ಮುಂದೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಪ್ರತಿ ಜಿಲ್ಲಾ ಕೇಂದ್ರಗಳ ಪ್ರತಿ ಹಳ್ಳಿಗಳಲ್ಲೂ ನಾವು ಧರಣಿ ಮಾಡೋದ್ರ ಮುಖಾಂತರ ನಾವು ಹೋರಾಟವನ್ನ ಮಾಡ್ತೀರಿ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನ ಕೊಡ್ತೀನಿ. ನಾವೇನು ಮುಸಲ್ಮಾನರಿಗೂ ವಿರೋಧಿಗಳಲ್ಲ, ಕ್ರಿಶ್ಚಿಯನ್ಗೂ ವಿರೋಧಿಗಳಲ್ಲ. ಅವ್ರವ್ರಿಗೆ ಇಷ್ಟ ಬಂದಿದ್ದು ದೇವ್ರಿಗೆ ಅವ್ರು ಪೂಜೆ ಮಾಡ್ಲಿ. ಆದ್ರೆ ಇಡೀ ರಾಜ್ಯದಲ್ಲಿರ್ತಕ್ಕಂಥ ಒಂದೂವರೆ ಕೋಟಿ ದಲಿತ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಅಪಮಾನ ಮಾಡಿ ನಮ್ಮ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಂತ ಕೆಲಸಗಳನ್ನ ಮಾಡ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಮತ್ತೆ ಈ ಆಯೋಗಕ್ಕೆ ನಾವು ಎಚ್ಚರಿಕೆಯನ್ನು ಕೊಡಬೇಕು. ಇವತ್ತು ಯಾವುದೇ ಪೂರ್ವ ತಯಾರಿ ಇಲ್ಲದೆ, ಯಾವುದೇ ಟ್ರೈನಿಂಗ್ ಇಲ್ಲದೆ ಇವತ್ತು ಜಿಲ್ಲೆಗಳಲ್ಲಿ ಏನು ಇವರು ಜಾತಿ ಗಣತಿ ಮಾಡೋದಕ್ಕೆ ಹೋಗಿದ್ದಾರೆ, ಅದು ಕುಂಠಿತ ರೀತಿಯಲ್ಲಿ ನಡೀತಾ ಇರೋದ್ರಿಂದ ನಾವು ಈ ಬೋವಿ, ಬಂಜಾರ, ವಾಲ್ಮೀಕಿ, ಆದಿ ಕರ್ನಾಟಕ, ಆದಿ ದ್ರಾವಿಡ, ಮಾಲ, ಮಾದಿಗ ಎಲ್ಲಾ ಕಮ್ಯುನಿಟಿಯವರು ಒಂದಾಗಿ ಇವ್ರೇನು ಸಮೀಕ್ಷೆ ಮಾಡೋದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದಾರೆ, ಅಲ್ಲಿ ಕಪ್ಪು ಬಾವುಟ ಹಾರಿಸೋದ್ರ ಮುಖಾಂತರ ಗೋ ಬ್ಯಾಕ್ ಅಂತೇಳಿ ನಾವು ಚಳುವಳಿಗಳನ್ನ, ಹೋರಾಟಗಳನ್ನ ಮಾಡಬೇಕು ಅಂತೇಳಿ ಈ ಮೂಲಕ ಒತ್ತಾಯ ಮಾಡ್ತೀರಿ. ಮತ್ತೆ ಆಯೋಗದ ಅಧ್ಯಕ್ಷರು ಸಂಜೆ ಐದು ಗಂಟೆ ಅಥವಾ ಆರು ಗಂಟೆವರೆಗೂ ನನ್ಗೊಂದು ಮೀಟಿಂಗ್ ಕೊಡ, ಟೈಮ್ ಕೊಡಿ, ನಾವು ಆರು ಗಂಟೆ ಒಳಗಡೆ ಒಂದು ತುರ್ತು ಸಭೆ ಕರೆದು ಇದನ್ನ ನಾವು ಕೈ ಬಿಡೋದ ಏನ್ ಮಾಡೋದು ಅಂತ ಹೇಳಿ ತೀರ್ಮಾನ ತಗೊಂತೀರಿ, ಅದು ನನ್ನ ಕೈಯಲ್ಲಿ ಇಲ್ಲ ಅಂತ ಹೇಳಿದ್ದಾರೆ. ಇವತ್ತು ಆರು ಗಂಟೆವರೆಗೂ ಅವ್ರಿಗೆ ಟೈಮ್ ಕೊಟ್ಟು ಅವರು ಇದಕ್ಕೆ ಸರಿಯಾದ ರೀತಿಯಂತೆ ಸ್ಪಂದಿಸದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಆಯೋಗದ ಅಧ್ಯಕ್ಷರ ಕಚೇರಿ ಮುಂದೆ ಮುತ್ತಿಗೆ ಹಾಕೋದ್ರ ಮುಖಾಂತರ ಪ್ರತಿ ಜಿಲ್ಲಾ ಕೇಂದ್ರಗಳ ಪ್ರತಿ ಹಳ್ಳಿಗಳಲ್ಲೂ ನಾವು ಧರಣಿ ಮಾಡೋದ್ರ ಮುಖಾಂತರ ನಾವು ಹೋರಾಟವನ್ನ ಮಾಡ್ತೀರಿ ಅಂತ ಹೇಳಿ ಈ ಮೂಲಕ ನಾನು ಎಚ್ಚರಿಕೆಯನ್ನ ಕೊಡ್ತೀನಿ.